ಇತ್ತೀಚಿನ ದಿನಗಳಲ್ಲಿ ತುಂಬ ಜನಕ್ಕೆ ರಕ್ತಹೀನತೆ ಉಂಟಾಗ್ತಿದೆ. ಅಂದರೆ ದೇಹದಲ್ಲಿ ರಕ್ತ ಕಡಿಮೆ ಆಗುವಂಥದ್ದು, ಅಂದರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ತುಂಬಾ ಕಡಿಮೆ ಆಗೋದು. ಇದರಿಂದ ವಿಪರೀತವಾಗಿ ಸುಸ್ತಾಗತ್ತೆ, ನಿಶಕ್ತಿ ಹೆಚ್ಚಾಗತ್ತೆ, ಜೊತೆಗೆ ತುಂಬ ಆಯಾಸ ಆಗಲಿಕ್ಕೆ ಶುರುವಾಗುತ್ತೆ. ಯಾವುದೇ ಕೆಲಸದಲ್ಲಿ ನಮಗೆ ಆಸಕ್ತಿ ಇಲ್ಲದೆ ಇರೋ ಹಾಗೆ ಆಗುತ್ತೆ. ಇದಕ್ಕೆಲ್ಲ ಕಾರಣ ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ, ಅದರ ಒಂದು ಮಟ್ಟ ಕಡಿಮೆ ಇರೋದು. ಇನ್ನು ದೇಹದಲ್ಲಿ ರಕ್ತ ಯಾಕೆ ಕಡಿಮೆ ಆಗುತ್ತೆ ಅಂದರೆ ನಾವು ಸೇವಿಸುವಂಥ ಆಹಾರದಲ್ಲಿ ಕಬ್ಬಿಣ ಅಂಶದ ಕೊರತೆ ಇರೋದ್ರಿಂದ, ಕೊರತೆ ಹೆಚ್ಚಾಗಿ ಆಗೋದ್ರಿಂದ ದೇಹದಲ್ಲಿ ರಕ್ತಹೀನತೆ ಉಂಟಾಗುತ್ತೆ. ಅನೀಮಿಯಾ ಅಂತ ಹೇಳಿ ಕೂಡ ಕರಿತೀವಿ ಇದನ್ನು ನಾವು. ಪುರುಷರಿಗಿಂತ ಮಹಿಳೆಯರಲ್ಲಿ ಹೆಚ್ಚಾಗಿ ಒಂದು ರಕ್ತಹೀನತೆ ಅನ್ನುವಂಥದ್ದು ಕಂಡುಬರುತ್ತೆ. ಇನ್ನು ತುಂಬ ಜನಕ್ಕೆ ರಕ್ತಹೀನತೆ ಇದೆ ಅಂತಲೇ ಗೊತ್ತಾಗೋದಿಲ್ಲ, ಇದನ್ನು ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ. ನಮಗೆ ಯಾವಾಗ ಸುಸ್ತು, ನಿಶಕ್ತಿ, ಆಯಾಸ ತುಂಬ ಹೆಚ್ಚಾಗಿ ಆಗ್ತಾ ಹೋಗುತ್ತೋ ಒಂದು ಬ್ಲಡ್ ಟೆಸ್ಟನ್ನು ಮಾಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ನಮಗೆ ರಕ್ತದ ಕೊರತೆಯಿಂದ ರಕ್ತದ ಅಂಶ ಕಡಿಮೆ ಆಗಿರೋದ್ರಿಂದ ಈ ರೀತಿ ಆಗ್ತಾ ಇದೆಯೋ ಅಥವಾ ಬೇರೆ ಕಾರಣಕ್ಕೆ ಈ ರೀತಿ ಈ ರೀತಿಯಾಗಿ ಆಗ್ತಾ ಇದೆಯೋ ಅಂಥೇಳಿ ತಿಳಿಯುತ್ತೆ. ಅದಕ್ಕೆ ಸರಿಯಾದಂಥ ಒಂದು ಪರಿಹಾರವನ್ನು ಅಥವಾ ಮನೆಮದ್ದುಗಳನ್ನು ಮಾಡ್ಕೋಬೋದು, ಅಥವಾ ನಾವು ಒಂದೊಳ್ಳೆ ಮೆಡಿಸನನ್ನು ನಾವು ಅಥವಾ ಟ್ರೀಟ್ಮೆಂಟನ್ನು ಕೂಡ ನಾವು ತೆಗೆದುಕೊಳ್ಬೋದು. ರಕ್ತಹೀನತೆಯಿಂದ ಈ ರೀತಿ ಎಲ್ಲ ಆಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ನಾವು ಪ್ರತಿದಿನ ತಿನ್ನುವಂಥ ಆಹಾರದಲ್ಲಿ ಹಣ್ಣು, ತರಕಾರಿ, ಸೊಪ್ಪುಗಳನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು. ನಾವು ಸೇವಿಸುವಂಥ ಆಹಾರದಲ್ಲಿ ಕಬ್ಬಿಣಾಂಶ ಇರುವಂಥ ಆಹಾರವನ್ನು ಸೇವನೆ ಮಾಡ್ತಾ ಬರೋದ್ರಿಂದ ರಕ್ತ ಉತ್ಪತ್ತಿಯಾಗಲಿಕ್ಕೆ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ದೇಹದಲ್ಲಿ ರಕ್ತ ಕಡಿಮೆ ಆಗಿದೆ, ರಕ್ತಹೀನತೆ ಉಂಟಾಗಿದೆ, ಅನೀಮಿಯಾ ಕಾಡ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಫಾಸ್ಟಾಗಿ ದೇಹದಲ್ಲಿ ರಕ್ತ ಉತ್ಪತ್ತಿ ಮಾಡುವಂಥ ಒಂದು ಅದ್ಭುತವಾದಂಥ ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದಂತೂ ಮರೀಲೇಬಾರದು. ಹಾಗೆ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ SUBSCRIBE ಆಗಿಲ್ಲ ಅಂದರೆ ಈಗಲೇ SUBSCRIBE ಕೂಡ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಮೆಂತೆನ ತೊಗೊಂಡಿದ್ದೀನಿ. ನಮ್ಮ ಪ್ರತಿದಿನದ ಆಹಾರದಲ್ಲಿ ಮೆಂತೆ ಕಾಳನ್ನು ನಾವು ಸೇರಿಸ್ಕೊಳ್ತಾ ಬಂದರೆ ಖಂಡಿತವಾಗ್ಲೂ ದೇಹದಲ್ಲಿ ಒಂದು ರಕ್ತ ಉತ್ಪತ್ತಿ ಅನ್ನುವಂಥದ್ದು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ ಒಂದು ಮೆಂತ್ಯಕಾಳು. ಮೆಂತ್ಯಕಾಳಿನಲ್ಲಿ ತುಂಬ ಹೆಚ್ಚಾಗಿ ಕಬ್ಬಿಣಾಂಶ ಇದೆ, ಫೈಬರ್ ಇದೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವಂತಹ ಗುಣ ಇದರಲ್ಲಿ ತುಂಬ ಹೆಚ್ಚಾಗಿದೆ. ಜೊತೆಗೆ ಮೂಳೆಗಳನ್ನು ಗಟ್ಟಿ ಮಾಡುವಂಥ ಶಕ್ತಿ ಈ ಒಂದು ಮೆಂತ್ಯಕಾಳಿಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಮೆಂತ್ಯಕಾಳಿನ ಸೇವನೆ ಮಾಡ್ತಾ ಬರೋದ್ರಿಂದ ಶುಗರ್ ಕೂಡ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಯಾರು ಡಯಾಬಿಟಿಸ್ ಪೇಷೆಂಟ್ ಇರ್ತಾರೋ ಈ ಒಂದು ಮೆಂತ್ಯ ಸೇವನೆ ಮಾಡ್ತಾ ಬರೋದ್ರಿಂದ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದರಿಂದ ಅವರ ಒಂದು ಶುಗರ್ ಕೂಡ ಕಂಟ್ರೋಲ್ನಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಯಾರಿಗೆ ಬಿ ಪಿ ಇರುತ್ತೆ, ಹೈ ಬಿ ಪಿ ಇರುತ್ತೆ, ಅದು ಕೂಡ ತುಂಬ ಬೇಗನೆ ಕಂಟ್ರೋಲ್ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹೃದಯ ಸಂಬಂಧಿ ತೊಂದರೆಗಳು ಕೂಡ ಹತ್ತಿರ ಸುಳಿಯೋದಿಲ್ಲ, ಯಾಕಂದರೆ ಇದು ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದರಿಂದ ಹೃದಯ ಸಂಬಂಧಿ ರೋಗಗಳು ಕೂಡ ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಯಾರಿಗೆ ವಿಪರೀತವಾಗಿ ಬೊಜ್ಜಿರುತ್ತೆ, ತೂಕವನ್ನು ಕಡಿಮೆ ಮಾಡ್ಕೋಬೇಕು, ಜೊತೆಗೆ ವಿಪರೀತವಾಗಿ ದಪ್ಪ ಇರ್ತಾರೆ, ತೂಕವನ್ನು ಕಡಿಮೆ ಮಾಡ್ಕೋಬೇಕು, ಬೊಜ್ಜನ್ನು ಕರಗಿಸ್ಕೋಬೇಕು, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ತುಂಬ ಬೇಗನೆ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ, ಬೊಜ್ಜನ್ನು ಕರಗಿಸ್ಕೊಳ್ಳೋದಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು ಈ ಒಂದು ಮೆಂತ್ಯ ಸೇವನೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ನಾವು ಯಾವ ರೀತಿಯಾಗಿ ಸೇವನೆ ಮಾಡಬೇಕು ಅಂತ ಹೇಳಿ ನೋಡ್ಕೊಳ್ಳೋದಾದರೆ, ನೋಡಿ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಪ್ರತಿದಿನಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆದರೆ ಸಾಕಾಗತ್ತೆ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೆಂತ್ಯನ ನೀರಲ್ಲಿ ನೆನೆಸಿಟ್ಕೊಳ್ಬೇಕು. ಇದನ್ನು ರಾತ್ರಿ ನೆನೆಸಿಟ್ಕೊಂಡು ಬೆಳಗ್ಗೆ ನಾವು ಈ ಒಂದು ಮೆಂತ್ಯನ ಸೇವನೆ ಮಾಡಬೇಕಾಗತ್ತೆ. ಚೆನ್ನಾಗಿ ನೆಂತ್ಕೊಳ್ಬೇಕು ಈ ಒಂದು ಮೆಂತ್ಯ. ನೋಡಿ, ನೀರಲ್ಲಿ ಹಾಕ್ಬಿಟ್ಟು ಇದನ್ನು ನಾವು ರಾತ್ರಿ ಪೂರ ನೆನೆಸಿಟ್ಕೊಳ್ಬೇಕು. ನೋಡಿ, ಮಾರನೇ ದಿನ ಬೆಳಗ್ಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಒಂದು ಮೆಂತ್ಯ ನೆಂತ್ಕೊಂಡಿದೆ. ಈ ರೀತಿ ನೆನೆಸಿಟ್ಟಿರೋಂಥ ಮೆಂತ್ಯ ಏನಿರುತ್ತೆ ಇದನ್ನು ನಾವು ಚೆನ್ನಾಗಿ ಒಂದು ಮೆಂತ್ಯಗಳನ್ನು ಅಗದುಬಿಟ್ಟು ನುಂಗಬೇಕು. ಜೊತೆಗೆ ನೀರೇನಿರುತ್ತೆ ನೀರನ್ನು ಕೂಡ ಕುಡಿಬೇಕಾಗತ್ತೆ. ಜಾಸ್ತಿ ನೀವು ಒಂದು ಟೀ ಸ್ಪೂನಷ್ಟು ನೆನೆಸ್ಕೊಂಡ್ರೆ ಅದನ್ನು ಅಷ್ಟು ತಿನ್ನಲಿಕ್ಕಾಗೋದಿಲ್ಲ. ಒಂದು ಅರ್ಧ ಟೀ ಸ್ಪೂನ್ ತೊಗೊಳ್ಳಿ, ಅದು ಚೆನ್ನಾಗಿ ನೆಂದ್ಕೊಂಡು ಇನ್ನೂ ಜಾಸ್ತಿ ಕಾಳುಗಳು ಉಬ್ಬಿರತ್ತೆ. ಈ ಒಂದು ಮೆಂತ್ಯ ಏನಿರುತ್ತೆ ಕಂಪ್ಲೀಟಾಗಿ ಅರ್ಧ ಟೀ ಸ್ಪೂನ್ ಆಗೋಷ್ಟು ಮೆಂತ್ಯನ ಚೆನ್ನಾಗಿ ಅಗದ್ಬಿಟ್ಟು ನುಂಗಿ ಉಳಿದಿರುವಂಥ ನೀರು, ನೆಂದಿರುವಂಥ ನೀರೇನಿರುತ್ತೆ ಇದು ಸಹಿತವಾಗಿ ಒಂದು ಔಷಧಿ ಅಂತಲೇ ಹೇಳ್ಬೋದು. ಅದನ್ನು ಕಂಪ್ಲೀಟಾಗಿ ನೀರನ್ನು ಸಹ ಕುಡಿದ್ಬಿಡಬೇಕು. ಪ್ರತಿದಿನ ನೀವು ಈ ರೀತಿ ಮಾಡಬೇಕು. ಒಂದು ವಾರಗಳವರೆಗೆ ಕಂಟಿನ್ಯೂ ಆಗಿ ಪ್ರತಿದಿನ ಇದನ್ನು ಮಾಡಿ ಖಾಲಿ ಹೊಟ್ಟೆಗೇ, ಬೆಳಗ್ಗೆನೇ ಖಾಲಿ ಹೊಟ್ಟೆಗೇ ಈ ಒಂದು ಮೆಂತ್ಯನ ಅಗದ್ಬಿಟ್ಟು ನುಂಗಿ ನಂತರ ನೀರನ್ನು ಕುಡಿಬೇಕು. ಅಬ್ಬಾ, ಬರೀ ಒಂದು ವಾರಗಳವರೆಗೆ ಇದನ್ನು ಮಾಡಿ ನೋಡಿ, ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ಮಂಡಿ ನೋವು ಇರಲಿ ತುಂಬ ಬೇಗನೆ ಕಡಿಮೆ ಆಗುತ್ತೆ, ಮೂಳೆ ನೋವು ಕಡಿಮೆ ಆಗುತ್ತೆ, ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿ ಬರ್ತಾ ಹೋಗುತ್ತೆ, ತುಂಬಾ ಸ್ಟ್ರಾಂಗ್ ಆಗ್ತೀರಾ, ಒಂದು ಒಂದು ಒಳ್ಳೆಯ ಹುಮ್ಮಸ್ಸು ದೇಹದಲ್ಲಿ ಕಾಣಲಿಕ್ಕೆ ಶುರುವಾಗುತ್ತೆ. ಯಾವುದೇ ಕೆಲಸವನ್ನಾದರೂ ತಕ್ಷಣದಲ್ಲೇ ಮಾಡ್ಕೊಳ್ಬೇಕು ಅಥವಾ ಮತ್ತಷ್ಟು ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಉತ್ಸಾಹ ದೇಹದಲ್ಲಿ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಯಾವಾಗಲೂ ಒಂಥರ ಸುಸ್ತು, ಆಯಾಸ ಏನಾಗ್ತಾ ಇರುತ್ತೆ ಅದೆಲ್ಲ ದೂರ ಆಗಿ ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿ, ಚೈತನ್ಯ ಹೆಚ್ಚಾಗಲಿಕ್ಕೆ ಈ ಒಂದು ಮೆಂತ್ಯ ಕಾಳು, ಮೆಂತ್ಯ ನೀರು ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಬೇಕಿತ್ತು ಅಂದರೆ ಇದನ್ನು ಒಂದು ವಾರ ಹದಿನೈದು ದಿನಗಳವರೆಗೆ ಕುಡಿದು ನೋಡ್ಬೋದು, ಅಥವಾ ಇದನ್ನು ಒಂದು ತಿಂಗಳವರೆಗೂ ಕೂಡ ಕುಡಿದ್ಬೋದು, ಅಥವಾ ಪ್ರತಿದಿನ ಮಾಡ್ತೀವಿ ಅಂದರೆ ನೀವು ಎಷ್ಟು ದಿನಗಳವರೆಗೇನಾದರೂ ಇದನ್ನು ಮಾಡ್ಬೋದು. ಇದರಿಂದ ಖಂಡಿತವಾಗ್ಲೂ ದೇಹಕ್ಕೆ ಯಾವುದೇ ರೀತಿಯ ಒಂದು ಹಾನಿ ಆಗೋದಿಲ್ಲ, ಬದಲಾಗಿ ಒಂದು ಒಳ್ಳೆಯ ಎನರ್ಜಿ ನೀಡುತ್ತೆ. ಸಾಕಷ್ಟು ಆರೋಗ್ಯದ ಲಾಭಗಳನ್ನು ನೀಡಲಿಕ್ಕೆ ಈ ಒಂದು ಮೆಂತ್ಯ ಕಾಳು ತುಂಬಾ ಹೆಲ್ಪ್ ಆಗುತ್ತೆ. ತುಂಬ ಫಾಸ್ಟಾಗಿ ನಮ್ಮ ದೇಹದಲ್ಲಿ ರಕ್ತ ಅನ್ನುವಂಥದ್ದು ಉತ್ಪತ್ತಿಯಾಗಲಿಕ್ಕೆ ಶುರುವಾಗುತ್ತೆ. ರಕ್ತಹೀನತೆಯ ಕೊರತೆ ನಿಧಾನವಾಗಿ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಬಿ ಪಿ, ಕೊಲೆಸ್ಟ್ರಾಲು, ತೂಕ ಇಳಿಸ್ಕೊಳ್ಬೇಕಾ ಅದು ಕೂಡ ಸಹಿತವಾಗಿ ಆಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಶುಗರ್ ಕಂಟ್ರೋಲಿಗೆ ಬರಲಿಕ್ಕೆ ಶುರುವಾಗುತ್ತೆ. ಹೃದಯ ಸಂಬಂಧಿ ಕಾಯಿಲೆಗಳು ದೂರ ಆಗಲಿಕ್ಕೆ ಶುರುವಾಗುತ್ತೆ. ಹೊಟ್ಟೆ, ತೊಡೆ, ತೋಳು ಯಾವುದೇ ಭಾಗದ ಕೊಬ್ಬನ್ನು ಕರ್ಸ್ಕೊಳ್ಬೇಕಾ, ತೂಕವನ್ನು ಇಳಿಸ್ಕೋಬೇಕಾ, ಇದು ಸೂಪರ್ ರೆಮಿಡಿ ಅಂತಲೇ ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ತೀನಿ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಯಾವುದೇ ರೀತಿಯ ಒಂದು ತೊಂದರೆಗಳಿದ್ದರೂ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮ ಚರ್ಮಕ್ಕೊಳ್ಳೋದು, ಕೂದಲಿಗಂತೂ ಇದು ದಿವ್ಯ ಔಷಧಿಯಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಮೆಂತ್ಯೆಯನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಹೇರ್ ಗ್ರೋತ್ಗೂ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಚರ್ಮದಲ್ಲಿ ಒಂದೊಳ್ಳೆ ಹೊಳಪು ಕೂಡ ಬರಲಿಕ್ಕೆ ಶುರುವಾಗುತ್ತೆ. ಅಷ್ಟು ಒಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಬರೀ ಒಂದು ವಾರ ಅಥವಾ ಒಂದು ಹದಿನೈದು ದಿನಗಳವರೆಗೆ ಇದನ್ನು ರೆಗ್ಯುಲರ್ ಆಗಿ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಒಂದು ನೂರಕ್ಕೆ ನೂರರಷ್ಟು ಒಂದು ರಿಸಲ್ಟನ್ನು ನೀವು ನೋಡ್ತೀರಾ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.